Ambani news ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಿಂದೆ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಕ್ಷೇತ್ರದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು J K ಶಾಸಕತ್ವ ಅವಧಿಯಲ್ಲಿ ಚಿಂತಾಮಣಿ ಸರ್ವನಾಶ ಅನ್ನುವಂಥ ಮಾತನ್ನು ಕಳೆದ ಹತ್ತು ವರ್ಷಗಳಲ್ಲಿ ಸರ್ವನಾಶ ಆಗಿದೆ ಚಿಂತಾಮಣಿ ಅನ್ನುವಂಥ ಮಾತನ್ನು ಬಳಸಿದ್ದಾರೆ. ಕಳೆದ ಹತ್ತು ವರ್ಷಗಳ ಯಾವ ಸಭೆಗೆ ಹೋದರೂ ಕೂಡ ಹತ್ತು ವರ್ಷ ಹತ್ತು ವರ್ಷ ಅಂತ ಹೇಳ್ತಾ ಇರ್ತಾರೆ. ಇವರಿಗೆ ಕಳೆದ ಹತ್ತು ವರ್ಷಗಳ ಅವರ ಏನು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಈ ಹತ್ತು ವರ್ಷಗಳಲ್ಲಿ ಅಧಿಕಾರವನ್ನು ಕಳೆದುಕೊಂಡು ಅವರನ್ನು ಬಹಳಷ್ಟು ಕಾಡ್ತಾ ಇತ್ತು. ಇವತ್ತು ಸರ್ವನಾಶ ಸರ್ವನಾಶ ಅಂತ ಇವತ್ತು ಏನು ನನ್ನ ಮೇಲೆ ಹೇಳ್ತಾ ಇದ್ದಾರೆ. ಇವರಿಗೆ ಕಾಡ್ತಾ ಇದ್ದಿದ್ದೇನು ಅಂದರೆ, ಚಿಂತಾಮಣಿ ಕ್ಷೇತ್ರದ ಜನ ನನ್ನನ್ನು ಅಧಿಕಾರದಿಂದ ದೂರ ಇಟ್ಬಿಟ್ರು. ಅಧಿಕಾರ ಇದ್ದಿದ್ರೆ ಹದಿಮೂರರಿಂದ ಇಪ್ಪತ್ತ್ಮೂರವರೆಗೆ ಅಧಿಕಾರ ಇದ್ದಿದ್ರೆ ಇನ್ನೊಂದು ನೂರು ಎಕರೆ ಮಾಡ್ಬೋದಾಗಿತ್ತು, ಸರ್ಕಾರಿ ಆಸ್ತಿಗಳು ಹೊಡಿಬೋದಾಗಿತ್ತು. ಆದರೆ ಕ್ಷೇತ್ರದ ಜನ ನನ್ನನ್ನು ನನ್ನ ಕುಟುಂಬನ ಸರ್ವನಾಶ ಮಾಡಿಬಿಟ್ರು ಅನ್ನುವಂಥ ಧೋರಣೆ ಅದು. ಆದರೆ ಅವರು ಬೇರೆ ಬೇರೆ ಸಭೆಗಳಲ್ಲಿ ನನ್ನ ಮೇಲೆ ಹೇಳ್ತಾ ಇದ್ದಾರೆ, ಚಿಂತಾಮಣಿ ಸರ್ವನಾಶ ಆಗ್ಬಿಟ್ಟಿದೆ. ಏನೋ ಇವರು ಚಿಂತಾಮಣಿ ಏನೋ ಈ ಕ್ಷೇತ್ರದ ಜನ ಪಾತಾಳಕ್ಕೆ ಹೋಗ್ಬಿಟ್ಟಿದ್ದಂಗೆ. ಈಗ ಈ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಇವತ್ತು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಜನ ಆಕಾಶದಲ್ಲಿ ತೇಲಾಡ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು ಇವ್ರಿಗೆ. ಇವ್ರಿಗೆ ನೋವು ಕಾಡ್ತಾ ಇರ್ತಕ್ಕಂಥದ್ದು ಏನು ಅಂದ್ರೆ, ಹತ್ತು ವರ್ಷದಲ್ಲಿ ಏನ್ ಮನೆಯಲ್ಲಿದ್ರು ಇವರು, ಈ ಹತ್ತು ವರ್ಷದಲ್ಲಿ ಒಂದು ನೂರು ಎಕರೆ ಸರ್ಕಾರಿ ಆಸ್ತಿನ ಮಾಡ್ಬೋದಾಗಿತ್ತು. ಈ ಕ್ಷೇತ್ರದ ಜನ ನನ್ನನ್ನ ನನ್ನ ಕುಟುಂಬನ ಸರ್ವನಾಶ ಮಾಡಿಬಿಟ್ರು ಅನ್ನುವಂಥ ಮಾತನ್ನ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು. ಇವತ್ತು ಸರ್ವನಾಶ ಮಾಡ್ತಾ ಇರ್ತಕ್ಕಂಥದ್ದು ನೈಸರ್ಗಿಕ ಸಂಪತ್ತನ್ನ ಇವತ್ತು ನಾಶ ಮಾಡ್ತಾ ಇರ್ತಕ್ಕಂಥವ್ರು ಯಾರು? ಇವರು, ಈ ಕುಟುಂಬದವರು. ಪ್ರಾಕೃತಿಕ ಸಂಪತ್ತನ್ನ ನಾಶ ಮಾಡ್ತಾ ಇರ್ತಕ್ಕಂಥದ್ದು ಯಾರು? ಈ ಕುಟುಂಬ, ಇವರು. ಇವತ್ತು ಬೆಟ್ಟದಲ್ಲಿ ಇವರು ತೊಂಬತ್ತು ತೊಂಬತ್ತೊಂದು ಆ ಅವಧಿಯಲ್ಲಿ ಇವರೇನು ಬೆಟ್ಟ ಕೊರೆಯಕ್ಕೆ ಹೋಗಿದ್ರು. ಯಾರೋ ಕೇರಳದಿಂದ ಬಂದು ಕೇರಳದಿಂದ ಬಂದು ಇವರ ತಂದೆಯವರಿಗೆ, ಚೌಡರೆಡ್ಡಿ ಅವರಿಗೆ ಇಲ್ಲಿ ನಿಧಿ ಇದೆ ನಿಧಿ ಇದೆ ಅಂತ ಹೇಳಿದೆ ಹೇಳಿ ಹೇಳಿದ ಮೇಲೆ ಇವರು ಬೆಟ್ಟ ಕೊರೆಯಕ್ಕೆ ಹೋಗಿದ್ದಾರೆ. ನಿಧಿ ಸಿಕ್ಲಿಲ್ಲ. ನಿಧಿ ಸಿಕ್ಲಿಲ್ಲ ಅಂದಾಗ ಮತ್ತೆ ಇಲ್ಲಿ ಗ್ರಾನೈಟ್ ಸಿಗ್ತದೇನೋ ಅಂತ ನೋಡಿದ್ರು, ಗ್ರಾನೈಟ್ ಕೂಡ ಸಿಕ್ಲಿಲ್ಲ, ಗ್ರಾನೈಟು ಸಿಕ್ಲಿಲ್ಲ. ಕಡೆಗೆ ಗುಹಾಂತರ ದೇವಾಲಯ ಅಂತ ಮಾಡಿಬಿಟ್ರು, ಗುಹಾಂತರ ದೇವಾಲಯ ಅಂತ ಮಾಡಿಬಿಟ್ರು. ಇವತ್ತು ನೋಡಿ, ಇವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೆ ಹತ್ತು ವರ್ಷ ನಂತರ ಅಧಿಕಾರ ಸಿಕ್ತು. ಅಧಿಕಾರ ಸಿಕ್ಕಿದ ತಕ್ಷಣ ಇವ್ರೇನ್ ಮಾಡಿದ್ರು, ಡೀಮ್ಡ್ ಫಾರೆಸ್ಟ್ ಅನ್ನ ತೆರವುಗೊಳಿಸಿ ಇವತ್ತು ಇಪ್ಪತ್ತಾರು ಎಕರೆ ನಮಗ್ ಬೇಕು, ಇಪ್ಪತ್ತಾರು ಎಕರೆ ನಮಗ್ ಬೇಕು ಅಂತ ಮಂಜೂರು ಆಗ್ಬೇಕು ಅಂತ ಹೇಳಿ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಅಲ್ಲಿ ಮಂಜೂರು ಆಗ್ಬೇಕು ಅಂತ ಹೇಳಿ ಇವತ್ತು ಕಳಿಸಿದ್ದಾರೆ. ಕೇವಲ ಇಪ್ಪತ್ತೆರಡು ದಿನಗಳಲ್ಲಿ ತಾಲೂಕು ಆಫೀಸಿಂದ, ಎ ಸಿ ಆಫೀಸಿಂದ, ಡಿ ಸಿ ಆಫೀಸಿಂದ ಇದನ್ನ ಕಳಿಸ್ಬಿಟ್ರು. ತರಾತುರಿಯಲ್ಲಿ ಅರ್ಜೆಂಟ್ ಅರ್ಜೆಂಟ್ ಆಗಿ ಕಳಿಸಿದ್ರು. ಈಗ ನಾವು ಲೋಕಾಯುಕ್ತ ಕೊಟ್ಟಿದ್ದೀವಿ ಮತ್ತು ಚೀಫ್ ಜಸ್ಟಿಸ್ ಮುಂದೆ ಒಂದು ರಿಟ್ ಪಿಟಿಷನ್ ಕೂಡ ಇವತ್ತು ಅದ್ರ ಬಗ್ಗೆ ಅದ್ರ ವಿಚಾರವಾಗಿ ನಾವು ಹಾಕಿದ್ದೀವಿ. ಇವತ್ತು ಅದರಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, ಏನಕ್ಕಪ್ಪ ಅಂತ ಹೇಳಿದ್ರೆ ಪಾರ್ಕಿಂಗ್ ಮಾಡೋದಕ್ಕೆ ಪಾರ್ಕಿಂಗ್ ಮಾಡೋದಕ್ಕೆ ಅನ್ನದಾಸೋಹ ಏನೇನೋ ಹೇಳ್ಕೊಂಡಿದ್ದಾರೆ. ಇವ್ರ ಯೋಗ್ಯತೆಗೆ ಅರವತ್ತು ವರ್ಷಗಳಿಂದ ಆ ಕುಟುಂಬಕ್ಕೆ ದುಡಿಮೆ ಮಾಡಿರ್ತಕ್ಕಂಥ ಕಾರ್ಯಕರ್ತರಿಗೆ, ಮುಖಂಡರಿಗೆ ಒಂದು ಗ್ಲಾಸ್ ನೀರು ಕೊಡಕ್ಕೆ ಯೋಗ್ಯತೆ ಇರಲಿಲ್ಲ ಇವರಿಗೆ. ಇತ್ತೀಚೆಗೆ ಅವರು ಈ ಚುನಾವಣೆಯಲ್ಲಿ ಗೆದ್ದ ನಂತರ ಇವತ್ತು ಚೇರ್ಗಳಾಗ್ತಾ ಇರೋದು. ಅಲ್ಲಿಯವರೆಗೂ ಕೂಡ ನೆಲದಲ್ಲೇ ಕೂರಿಸ್ತಾ ಇದ್ರು ಅವ್ರ ಕಾರ್ಯಕರ್ತರನ್ನ, ಅವ್ರ ಮುಖಂಡರನ್ನ ನೆಲದಲ್ಲೇ ಕೂರಿಸ್ತಾ ಇದ್ರು. ಅನ್ನದಾಸೋಹ ಮಾಡೋದಕ್ಕೆ, ಅನ್ನದಾಸೋಹ ಇವ್ರ ಯೋಗ್ಯತೆಗೆ ಒಂದು ಕಾಫಿ ಟೀ ಬೇಡ, ಒಂದು ಲೋಟ ನೀರು ಕೊಡ್ತಾ ಇರ್ಲಿಲ್ಲ ಇವರು. ಇವತ್ತು ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಏಜೆಂಟ್ಗಳ, ಇವ್ರ ಮನೆಯಲ್ಲೇ ಏಜೆಂಟ್ಗಳು, ಇವ್ರ ಮನೆಯಲ್ಲೇ ಏಜೆಂಟ್ಗಳಿದ್ದಾರೆ. ಇವತ್ತು ತಳಗವಾರ ಪಂಚಾಯತಿಯಲ್ಲಿ ಇಬ್ಬರು ಏಜೆಂಟ್ಗಳು ಮಾಡಿದ್ದಾರೆ, ಕಾಗತಿ ಪಂಚಾಯತಿಯಲ್ಲಿ ಇಬ್ಬರನ್ನ ಏಜೆಂಟ್ಗಳು ಮಾಡಿದ್ದಾರೆ. ಇವತ್ತು ಮೊನ್ನೆ ನಾನು ಏನು ಆರೋಪ ಮಾಡಿದ್ದೆ, ಆ ಸತ್ಯಾಸತ್ಯತೆ ಇವತ್ತು ಚೆಕ್ಗಳು ತಗೊಂಡಿರ್ತಕ್ಕಂಥದ್ದು. ಇವತ್ತು ಆ ಚೆಕ್ಗಳು ಅಲ್ಲಿ ಆರ್ ಟಿ ಜಿ ಎಸ್ ಆದ್ಮೇಲೆ ಇದೇನೋ ಮೇಲ್ನೋಟಕ್ಕೆ ಸುಮ್ಮನೆ ಅಲ್ಲಿ ಒಂದು ನೆಪ ಇಟ್ಕೊಂಡು ಅಲ್ಲಿ ನಾವು ರೈತರ ಪರವಾಗಿ ಮಾತಾಡ್ತಾ ಇದ್ದೀವಿ, ನಾವು ರೈತರಿಗೆ ಯಾರಿಗೂ ಏನು ಕೊಡಬಾರ್ದು ಅಂತ ಹೇಳ್ಬಿಟ್ಟಿದ್ದೀವಿ. ಬೆಣ್ಣೆ ಮಾತುಗಳು ಬೇಡ. ನಾನು ಮೊನ್ನೆನೂ ಹೇಳಿದ್ದೀನಿ, ನೀವು ಅಧಿಕಾರಿಗಳಿಗೆ ಹೇಳಿ ಒಂದು ರೂಪಾಯಿ ರೈತರಿಂದ ತಗೊಳ್ಬಾರ್ದು ಅನ್ನುವಂಥದ್ದನ್ನ ಹೇಳಿ. ಇವತ್ತು ಪಾಪ ಇವತ್ತು ಕೂಡ ಎಲ್ಲೋ ಹೇಳಿದ್ದಾರೆ, ನಾನು ಒಂದು ರೂಪಾಯಿ ತಗೊಳ್ಳೋದಿಲ್ಲ, ನಾನು ಏನಾದರೂ ಎರಡ್ ಸಾವಿರದ ನಾಲ್ಕರಿಂದ ಹದಿಮೂರು.